ಎಲ್ರಿಗೂ ನಮಸ್ಕಾರ. SSK ಸಮಾಜದ ಹಿರಿಯ ಅಣ್ಣಂದ್ರಿಗೆ, ದೊಡ್ಡವರಿಗೆ, ಹಿರಿಯರಿಗೆ ಹಾಗೂ ಅಕ್ಕಂದ್ರಿಗೆ, ವೈನಿಯಂದ್ರಿಗೆ ಎಲ್ಲರಿಗೂ ನಮಸ್ಕಾರಗಳನ್ನು ಹೇಳ್ತಾ ಒಂದೆರಡು ವಿಚಾರಗಳನ್ನು ಹಂಚ್ಕೊಳ್ತಾ ಇದ್ದೀನಿ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಸೋಮವಂಶ ಸಹಸ್ರಾರ್ಜುನ ಕ್ಷತ್ರಿಯ ಸಮಾಜ ಕಿ, ಸೋಮವಂಶ ಸಹಸ್ರಾರ್ಜುನ ಕ್ಷತ್ರಿಯ ಸಮಾಜ ಕಿ. ನಿಮಗೆಲ್ಲ ಗೊತ್ತಿದೆ, RSS ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಅಂತೇಳಿ ತಾವೆಲ್ಲರೂ ಕೇಳಿರ್ತೀರ. ನಾವು ಅನೇಕ ಬಾರಿ ಅನೇಕ ಅಣ್ಣಂದ್ರ ಮನೆಗಳಿಗೆಲ್ಲ ಈ ಒಂದು RSS ವಿಚಾರನ ತೆಗೆದುಕೊಂಡು ಹೋಗಿದ್ದೀವಿ. ಈ ವರ್ಷ RSSಗೆ 100 ವರ್ಷ ತುಂಬುತ್ತೆ. ಪ್ರಪಂಚದಲ್ಲಿ ಇವತ್ತು ಯಾವುದೇ ಒಂದು ಸ್ವಯಂ ಸೇವಾ ಸಂಘಟನೆ ಇಲ್ಲ. ಇವತ್ತು 100 ವರ್ಷಗಳ ಕಾಲ ಅಭೇದ್ಯವಾಗಿ ಒಂದೇ ಸಂಘಟನೆಯಾಗಿ ಮುನ್ನಡೆದಿರ್ತಕ್ಕಂಥದ್ದು ಅದು RSS. ಈಗ ಮೋಹನಣ್ಣ ನಮಗೆಲ್ಲ ಬರೆಸುವಾಗ ಹೇಳಿದರು, ಧರ್ಮ ಅಂತಕ್ಕಂಥ ಒಂದು ಕಾಲಂ ಬಂದಾಗ ತಾವೆಲ್ಲರೂ ಹಿಂದೂ ಧರ್ಮ ಅಂತ ಬರೆಸ್ರಿ ಅಂತಕ್ಕಂಥದ್ದು. ನಾವೆಲ್ಲರೂ ಹಿಂದೂಗಳಾಗಿದ್ದೇವೆ. ಈ ಭಾರತದಲ್ಲಿ ಹಿಂದುತ್ವವನ್ನು ಉಳಿದ್ರೆ ಮಾತ್ರ ಮುಂದೆ ಭಾರತ ಉಳಿಲಿಕ್ಕೆ ಸಾಧ್ಯತೆ ಇದೆ. ಆ ಕಾರಣಕ್ಕಾಗಿ ಈ ಹಿಂದುತ್ವವನ್ನು ಇವತ್ತು ಉಳಿಸಿದೆ ಅಂತಂದ್ರೆ ಅದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ತಾವೆಲ್ಲರೂ ಈ ವರ್ಷ ವಿಜಯದಶಮಿನ ತುಂಬಾ ವಿಜೃಂಭಣೆಯಿಂದ ಆಚರಣೆ ಮಾಡ್ತಿದ್ದೀರಾ. ನನಗೆ ಇವತ್ತು ವೈಯಕ್ತಿಕವಾಗಿ ತುಂಬಾ ಸಂತೋಷ ಆಗಿದ್ದೇನಪ್ಪ ಅಂತಂದ್ರೆ, ಸಮಾಜದ ಅಬಾಲ ವೃದ್ಧಿಯರಾಗಿ ತುಂಬಾ ಚಿಕ್ಕವರಿಂದ ಹಿಡಿದು ತುಂಬಾ ದೊಡ್ಡವ್ರ ತನಕ ಇವತ್ತು ಒಂದೇ ಕಡೆ ಏಕತ್ರವಾಗಿ ನಮ್ಮ ಸಂಸ್ಕೃತಿನ ಉಳಿಸಿಕೊಂಡು ಮುಂದೆ ಬೆಳೆಸ್ಕೊಂಡು ಹೋಗ್ಲಿಕ್ಕೆ ತಾವೆಲ್ಲರೂ ಕಾರಣಭೂತರಾಗಿದ್ದೀರಾ. ಈ ಒಂದು ದಸರಾ ಹಬ್ಬ ನಮ್ಮ ಹರಿಹರದ ಮೆರುಗನ್ನು ತರ್ತಾ ಇದೆ. ನಿಜವಾಗ್ಲೂ ನಿಮ್ಮ ಸಮಾಜಕ್ಕೆ ನಾವೆಲ್ಲರೂ ನಿಜವಾಗ್ಲೂ ಕೃತಜ್ಞರಾಗಿದ್ದೇವೆ. ಇಂಥ ಒಂದು ಸಂಸ್ಕೃತಿಯನ್ನು RSS ಸಹ ಕೊಟ್ಟಿದೆ. ಅದಕ್ಕೋಸ್ಕರ ಈ ವರ್ಷ ತಾವೆಲ್ಲರೂ 12ನೇ ತಾರೀಕು ಪಥಸಂಚಲನ ಇದೆ. ಅದೇ ರೀತಿ ನಮ್ಮ ವಿಜಯದಶಮಿ ಉತ್ಸವ ಸಹಿತಕ್ಕೆ ನಮ್ಮ ನಮ್ಮ ವಸತಿಗಳಲ್ಲಿ ಆಗ್ತದೆ. ಎಲ್ಲಿ ನಮ್ಮ ನಮ್ಮ ವಸತಿ, ನಮ್ಮ ನಮ್ಮ ಏರಿಯಾದಲ್ಲಿ ಎಲ್ಲಿ ವಿಜಯದಶಮಿ ಉತ್ಸವ ಆಗುತ್ತೆ ಅಲ್ಲಿ ತಾವು 1 ತಾಸುಗಳ ಕಾಲ ಎಲ್ಲರೂ ಮನೆ ಮಕ್ಕಳ ಆದಿಯಾಗಿ ಹೆಣ್ಣು ಮಕ್ಕಳು ಸಹ ಸೇರಿಕೊಂಡು ಎಲ್ಲರೂ ಬರಬೇಕು. ಇಡೀ ಸಮಾಜದಲ್ಲಿ ಅಧ್ಯಕ್ಷರ ಮುಂದೆ ಮತ್ತು ಇರ್ತಕ್ಕಂಥ ಎಲ್ಲ ಹಿರಿಯರ ಮುಂದೆ ಒಂದು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಇದು ಸಂಘಕ್ಕೆ 100ನೇ ವರ್ಷ ಇರೋದ್ರಿಂದ ಸಂಘದ ಗಣವೇಶ ಅಂತ ಒಂದಿದೆ, ಡ್ರೆಸ್ ಕೋಡ್ ಅಂತ ಇದೆ, ಆಲ್ರೆಡಿ ನಮ್ಮ ಹರಿಹರದಲ್ಲಿ ಸಿಗ್ತಾ ಇದೆ. ಇಲ್ಲಿರ್ತಕ್ಕಂಥ ಪುರುಷರು ಈ ಸಲ SSK ಸಮಾಜದ ಪ್ರತಿಯೊಬ್ಬ ಪುರುಷರು ಹುಡುಗನೂ ಸಹಿತಕ್ಕೆ ಗಣವೇಶ ತೆಗೆದುಕೊಂಡು ನಮ್ಮ ಪಥಸಂಚಲನದಲ್ಲಿ ಭಾಗವಹಿಸಬೇಕು ಅಂತೇಳಿ ನನ್ನ ಕಳಕಳಿಯ ನಮ್ರ ವಿನಂತಿ ಇದೆ. ಹಾಗಾಗಿ ಇಡೀ ಕರ್ನಾಟಕಕ್ಕೆ ಹರಿಹರದ ಒಂದು SSK ಸಮಾಜದಿಂದ ಒಂದು ಮೆಸೇಜ್ ಹೋಗುತ್ತೆ, RSSಗೆ SSK ಸಮಾಜದ ಕೊಡುಗೆ ಏನು ಅಂತಕ್ಕಂಥದ್ದು ಒಂದು ಮೆಸೇಜ್ ಹೋಗುತ್ತೆ. ಗಣವೇಶ ನಮ್ಮ RSSನ ಒಂದು ಡ್ರೆಸ್ ಕೋಡ್ ಇದೆ, ಟೋಪಿಯಿಂದ ಹಿಡಿದ್ಬಿಟ್ಟು ಶೂಸ್ ತನಕ ನಮ್ದೊಂದು ಗಣವೇಶ ಡ್ರೆಸ್ ಕೋಡ್ ಇದೆ. ಆ ಸಂಪೂರ್ಣ ಡ್ರೆಸ್ ಗಣವೇಶ ನಮ್ಮ ಮರಾಠ ಗಲೀಲಿ ಸಿಗ್ತಾ ಇದೆ. ಮರಾಠ ಗಲೀಲಿ ಮೂರನೇ ಅಂಗಡಿ ಎದುರುಗಡೆನೇ ನಿಮಗೆ ಸಿಗ್ತಾ ಇದೆ. ನಮ್ಮ ಇವರೊಬ್ರು ಸ್ಪೆಕ್ಟ್ ಅಂಗಡಿ ಇಟ್ಕೊಂಡಿದ್ದಾರೆ ನೋಡಿ, ನಿಮ್ಮ ಸಮಾಜದವರು, ಅವ್ರ ಎದುರುಗಡೆನೇ ಸಿಗ್ತಾ ಇದೆ. ದಯವಿಟ್ಟು ಅಲ್ಲಿ ಕೇಳಿದ್ರೆ ಸಿಗ್ತದೆ. ತಾವು ಗಿರಣಿ ಎದುರುಗಡೆ ಸಿಗ್ತದೆ, ತಾವು ತಗೋಬೋದು. ಅದರ ನಂತರ ನಿಮ್ಮ ಏರಿಯಾದಲ್ಲಿ, ನಿಮ್ಮ ಭಾಗಗಳಲ್ಲಿ ಅಕಸ್ಮಾತ್ ಪಥಸಂಚಲನ ಡಿಸೈಡ್ ಆಗಿ ಬಂತಪ್ಪ ಅಂದರೆ, ಮಹಿಳೆಯರು ಅಥವಾ ಅಕ್ಕಂದ್ರು ಯಾರಿದ್ದೀರಿ ಅವರು ರಂಗೋಲಿಗಳಿಂದ ಅಥವಾ ನಿಮ್ಮ ಚಿಕ್ಕ ಚಿಕ್ಕ ಮಕ್ಕಳಿಗೆ ನಿಮ್ಮ ಸಮಾಜದ ಮಹಾಪುರುಷರ ಒಂದು ವೇಷವನ್ನು ಹಾಕಿ ಅಲ್ಲಿ ನಿಲ್ಲಿಸಿ ಆ ಒಂದು ಪಥಸಂಚಲನವನ್ನು ಸ್ವಾಗತ ಮಾಡ್ಬೋದು. ದಯಮಾಡಿ ಅದನ್ನು ಗಮನ ಕೊಟ್ಟು ನೋಡಬೇಕು. ನಮ್ಮ ಸಂಸ್ಕೃತಿ ಅನ್ನೋದು ಉಳಿಸಬೇಕಾಗಿದೆ. ಬೇರೆ ಬೇರೆ ದೇಶಗಳಲ್ಲಿ ಕೆಲವೊಂದು ಭಾಗದಲ್ಲಿ, ಭಾರತದ ಕೆಲವೊಂದು ಭಾಗ ಬಂಗಾಳದಲ್ಲಿ ಇವತ್ತು ಬಂಗಾಳಿಗಳು ಇಲ್ಲ ಅಂತಕ್ಕಂಥ ಒಂದು ಪರಿಸ್ಥಿತಿ ಇದೆ. ಕಾಶ್ಮೀರದಲ್ಲಿ ಪಂಡಿತರು ಇಲ್ಲ ಅಂತಕ್ಕಂಥ ಒಂದು ಪರಿಸ್ಥಿತಿ ಇದೆ. ಹಾಗಾಗಿ ಭಾರತದಲ್ಲಿ ಹಿಂದೂಗಳು ಇಲ್ಲ ಅಂದರೆ ಹಿಂದುತ್ವ ಉಳಿಯೋದಿಲ್ಲ. ದಯಮಾಡಿ ತಾವು ಗಮನಿಸಿ ಇದೊಂದು ಅವಕಾಶವನ್ನು ಮಾಡಿಕೊಡಬೇಕು ಅಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ.
Nakshatra TV local news, ಇದು ನಿಮ್ಮದೇ ಧ್ವನಿ.